ನಾನು ಈ ಧರ್ಮಸ್ಥಳ ಗ್ರಾಮದ ದೇವರ ರಕ್ಷಣೆಗೆ ಅಂತ ಬರ್ತಾ ಇದ್ದೀರಲ್ಲ, ಅವರಿಗೆ ಹೇಳ್ತಾ ಇರೋದು, ನೀವು ರಕ್ಷಣೆ ಬರಬೇಕು ಅವಶ್ಯಕತೆ ಏನಿಲ್ಲ ಇಲ್ಲಿ, ಅದಕ್ಕೆ ಏನೂ ತೊಂದರೆ ಆಗಿಲ್ಲ. ಏನೇ ದೇವರನ್ನ ಇಟ್ಬಿಟ್ಟು ಯಾರು ಈ ದೇಶದ್ರೋಹಿ ಕೃತ್ಯ ಮಾಡಿದ್ವಿ ಅವರನ್ನು ಕಾನೂನು ಚೌಕಟ್ಟಲ್ಲಿ ತರಬೇಕು. ಅದು ಹೋರಾಟ, ಅದು ಯಾರೇ ಆಗ್ಲಿ, ಅದೆಷ್ಟೇ ಪ್ರಭಾವಿ ವ್ಯಕ್ತಿಗಳಾಗ್ಲಿ, ಅವರ ರಕ್ಷಣೆಗೆ ನೀವು ಯಾರು ಬರಬೇಡಿ, ಅದಕ್ಕೆ ನಿಲ್ಬೇಡಿ ನೀವು. ದೇವಸ್ಥಾನಕ್ಕೆ ಏನೂ ತೊಂದರೆ ಆಗಿಲ್ಲ, ನಿಮ್ಮ ನಿಮ್ಮಂಥವರು ಬಂದು ತೊಂದರೆ ಆಗ್ತಾ ಇದೆ ಇವಾಗ, ಅದಕ್ಕೆ ಅದರ ಹೆಸರನ್ನು ಹಾಳು ಮಾಡ್ತಾ ಇದೀವಿ ನೀವೆಲ್ಲರೂ. ನಾನು ಹೇಳ್ತಾ ಇರೋದು, ಈ ಧರ್ಮಸ್ಥಳಕ್ಕೆ ಬಂದು ಹೋಗ್ತಾ ಪ್ರಭಾವಿ ವ್ಯಕ್ತಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೋಡಿ, ನಿಮಗೆ ಆಗುವುದಾದರೆ ಇಡಿಗೆ ಕೊಡ್ತಾ ಇದ್ದೀರಿ, ಇಡಿಗೆ ಪತ್ರ ಬರೀರಿ ಅಂತ ಹೇಳ್ತಿದ್ರಲ್ಲ, ಪ್ರತಿಯೊಬ್ಬರು ಬರೀರಿ ಸ್ವಾಮಿ. ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಇದರಲ್ಲಿ ಅಕ್ರಮ ವ್ಯವಹಾರ ನಡೀತಾ ಇದೆ. ಕಡಿಮೆ ಅಂದ್ರೆ ಒಂದು ಎರಡು ಲಕ್ಷ ಕೋಟಿ ಆದ್ರೂ ಬಡ್ಡಿ ಕೊಟ್ಟಿದ್ದಾರೆ ಇವರು. ಒಂದೆರಡಲ್ಲ ಸ್ವಾಮಿ, ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಲಕ್ಷ ಅಲ್ಲ, ನೂರಲ್ಲ, ನೀವು ಲೆಕ್ಕ ಹಾಕಿ ಗೊತ್ತಾಗುತ್ತೆ ಎಷ್ಟು ಪರ್ಸ ಬಡ್ಡಿ ಬೀಳ್ತಾ ಇದೆ ಅಂತ. ನೀವು ಇದನ್ನ ಆಲೋಚನೆ ಮಾಡಿ, ಇದನ್ನು ಕೊಡಿ. ಈ ಒಂದು ಪತ್ರ ಇದೇ ತರ ಬಂಡಲ್ ಮಾಡಿ ಇಟ್ಟಿದ್ದೀವಿ. ಆದ್ರೆ ನಾನು ಒಂದಿಷ್ಟು ಪತ್ರ ನಾನೇ ತಗೊಂಡು ಬಂದಿದ್ದೆ, ಅದು ನನ್ನ ಹತ್ರ ಇದೆ. ನಿಮಗೆ ಯಾವ್ದು ಬೇಕಾದ್ರೂ ಕೊಡ್ತೀವಿ. ಏನು ಈ ಒಂದು ಬಡ್ಡಿ ದಂಧೆ ನಡೆಸ್ತಾ ಇರುವಂತ S K D R D ಪಿಯ ಯಾರು ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಎಫ್ I R ದಾಖಲಾಗಿದೆ, ಅವರ ವಿರುದ್ಧ ಎನ್ ಸಿ ಆರ್ ಆಗಿದೆ. ಯಾವುದು ತನಿಖೆ ಆಗಲ್ಲ, ಯಾರನ್ನು ಕರೆಯಲ್ಲ. ಮಹೇಶನ್ನ ಮಾತ್ರ ಒಂದು ಲೆಟರ್ಗೆ ಒಂದು ಹಾಜರಾಗದ ಮಾತ್ರ ಅವ್ರನ್ನ ಎತ್ತಾಕೊಂಡು ಹೋಗೋದು ಜೈಲಿಗೆ ಹಾಕ್ಲಿಕ್ಕೆ. ಅದೊಂದು ಮಾತ್ರ ಎಲ್ಲ ಕಲ್ತಿದ್ದೀರಾ. ಅಲ್ಲಿಂದ ನಮಗೆ ಗೊತ್ತಾಯಿತು ಕಾನೂನು ಏನು, ಯಾವ ರೀತಿಯಲ್ಲಿದೆ ಕಾನೂನು ಅಂತ. ಇವರಿಗೆ ಯಾವ ಕಾನೂನು ಇಲ್ಲಲ್ಲ ಕೊಳ್ಳೆ ಹೊಡೆಯೋರಿಗೆ. ಅದು ಅಲ್ಲದೆ ನೋಡಿ, ಈ ಒಂದು ನೀವು S K D R D P ಬಡ್ಡಿ ದಂಧೆ ವಿಷಯ ತಿಳಿದರೆ ಆಗ ಗೊತ್ತಾಗುತ್ತೆ ರಾಜ್ಯದಲ್ಲಿ ಎಷ್ಟು ಜನ ಸತ್ತಿದಾರಂತ. ಇವರು ಹೋಗಿ ಕಿರುಕುಳ ಕೊಡೋದು, ಆಮೇಲೆ ಆತ್ಮಹತ್ಯೆ ಮಾಡೋದು, ಆ ನಂತರ ಅವರಿಗೆ ಹೋಗಿ ಒಂದಿಷ್ಟು ದುಡ್ಡು ಕೊಟ್ಟು ಪ್ರಕರಣ ಕ್ಲೋಸ್ ಮಾಡೋದು. ಯಾವುದೇ ಠಾಣೆಯಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಿರುಕುಳದಿಂದ ಆತ್ಮಹತ್ಯೆ, ಪ್ರಚೋದನೆಯಿಂದ ಆತ್ಮಹತ್ಯೆ ಇದು ಎಲ್ಲೂ ಬರಲ್ಲ. ಸಾಲ ಬಾಧೆ ಒಂದೇ ಬರೋದು, ಸಾಲ ಬಾಧೆ. ಇದೊಂದು ತನಿಖೆ ಆಗಬೇಕು. ಅದಕ್ಕೆ ನೀವು ಆದಷ್ಟು ಬೇಗ ಹೆಂಗೋ ಹೇಳ್ತಾ ಇದ್ದೀರಲ್ಲ ಸೌಜನ್ಯ ಪ್ರಕರಣ, ಸೌಜನ್ಯ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು. ಒಂದು ಕಡೆಯಿಂದ ಮಹೇಶ್ ತಿಮರೋಡಿಯನ್ನ, ಗಿರೀಶ್ ಮಠನ್ನು, ಜಯಂತ್ ಟಿ ಬಿರುಕ್ ಅಂತ ಹೇಳ್ತೇವೆ. ಯಾವ ಬಿರುಕು ಇಲ್ಲ ಸ್ವಾಮಿ, ನಾವು ನಮ್ಮ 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 ಕೆಲಸ ನಾವು ಮಾಡ್ತಲೇ ಇದ್ದೀವಿ. ನೀವು ಅದಕ್ಕೆ ಯಾವ ತಲೆ ಕೆಡಿಸಬೇಡಿ. ಎಲ್ಲರಿಗೂ ಕೇಳ್ತಾ ಇರೋದು ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ, ಇದನ್ನು ತಿಳಿಸಿ, ಇದನ್ನು ಇವಾಗ ಆಗಬೇಕು, ಇದು ತನಿಖೆ ಆಗಬೇಕು. ಏನು ಇವಾಗ ಇಡಿ ಕೊಡ್ತಾ ಇದ್ರೆ ಇದನ್ನು ಕೊಡಿ ನೀವು. ಈ ಪುಸ್ತಕ ಬೇಕು ನಿಮಗೆಲ್ಲ ಕಳಿಸ್ಕೊಡ್ತೀನಿ ನಾನು ಬೇಕಾದ್ರೆ, ಅದೆಷ್ಟೇ ಖರ್ಚಾಗ್ಲಿ ಏನೇ ಆಗ್ಲಿ ನಾವು ಕಳಿಸ್ಕೊಡ್ತೀವಿ. ತಗೊಂಡು ಆದಷ್ಟು ಬೇಗ ಇಡಿ ಕೊಟ್ಟು ಇದೊಂದು ತನಿಖೆ ಮಾಡಿಸಿ ಅಂತ ಈ ಮೂಲಕ ಇಲ್ಲಿ ಬಂದು ಈ ಧರ್ಮಸ್ಥಳ ಗ್ರಾಮಕ್ಕೆ ಬಂದು ಹೋಗ್ತಾ ಇರುವಂತ ಎಲ್ಲಾ ರಾಜಕೀಯ ಪ್ರಭಾವಿ ವ್ಯಕ್ತಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ.